Hi friends, Hema Shiva ವ್ಲಾಗ್ಸ್ಗೆ ಸ್ವಾಗತ. ನುಡಿ ಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿ ಬರೆದಿರುವಂಥದ್ದು ನೂರ ತೊಂಬತ್ತಾರನೇ ಎಪಿಸೋಡು. ಪ್ರಜಾವಾಣಿಯಲ್ಲಿ ಡೈಲಿ ಇದು ಬಿತ್ತರಾಗ್ತಾ ಇದೆ. ಎದೆಯೊಳಗೆ ದೇವನ ಬೆಳಕು ಇರಬೇಕು, ಮನಸ್ಸಿನಲ್ಲಿ ದೇವರ ಭಾವ ಇರಬೇಕು, ಎಲ್ಲವೂ ನಿನ್ನದು ಎನ್ನುವ ಭಾವ ಇರಬೇಕು. ಅಲ್ರಿ, ಎಲ್ಲದೂ ದೇವರದ್ದು ಅಂದ್ರ ನಮ್ಮದು ಅನ್ನುವುದು ಯಾವಾಗ ಅಂತ ನೀವು ಕೇಳಬಹುದು. ನೀವು ಎಲ್ಲವೂ ನಿಮ್ಮದು ಎಂದು ಹೇಳಿ ನೋಡಿ. ಬೆಳಗ್ಗೆ ಎದ್ದಾಗ ದೇವರಿಗೆ ಕೈ ಮುಗಿದು ಇದು ಎಲ್ಲ ನಿನ್ನದು ಎನ್ನಬೇಕು. ಸ್ನೇಹಿತರು ಸಿಕ್ಕಾಗ ನಂದೇನೂ ಇಲ್ಲ, ಎಲ್ಲ ನಿಮ್ಮದು ಅನ್ನಬೇಕು. ಮನೆಯಲ್ಲಿ ಮಕ್ಕಳಿಗೆ ಎಲ್ಲ ನಿಮ್ಮದು ಅನ್ನಬೇಕು. ಹೆಣ್ಣು ಮಕ್ಕಳಿಗೂ ಹಾಗೆಯೇ ಹೇಳಬೇಕು. ಎಲ್ಲರಿಗೂ ನಿನ್ನದು ನಿನ್ನದು ಎಂದು ಹೇಳಿದರೆ ನನ್ನದು ಎನ್ ಎನ್ನುವುದು ಯಾವಾಗ? ಎಲ್ಲ ಮುಗಿದ ನಂತರ ಕೋಣೆಯ ಹಾಸಿಗೆಯಲ್ಲಿ ಮಲಗಿ ಚಾದರ ಹೊದ್ದುಕೊಂಡು ಇದೆಲ್ಲ ನಂದು ಅಂತ ಹೇಳಿ ಗಪ್ಪಾಗಿ ಮಲಗಿಕೊಳ್ಳಬೇಕು. ಆಗ ಎಲ್ಲ ಆರಾಮ್ ಇರ್ತದೆ. ತಾಯಿಯ ಗರ್ಭದಿಂದ ಮಗು ಭೂಮಿಗೆ ಬಂತಲ್ಲ, ಆಗ ಮಗುವಿನ ಮನಸ್ಸು ಸ್ವಚ್ಛ ಪಾಟಿ ಇದ್ದ ಹಾಗೆ ಇತ್ತು. ಆ ಸ್ವಚ್ಛ ಪಾಟಿಯ ಮೇಲೆ ಮಗು ಆ ಎಂದು ಬರೆಯಿತು, ಆ ಅಂತ ಬರೀತು, ಔ ಅಂತ ಬರೀತು, ಅಪ್ಪ ಅಂತ ಬರೀತು, ಅಣ್ಣ, ತಮ್ಮ, ಗಂಡ, ಹೆಂಡತಿ, ಮನೆ, ಮಗ ಅಂತ ಬರೀತು. ಕೊನೆಗೆ ನಂದು ಅಂತ ಬರೀತು. ಅಲ್ಲೇ ಸುಖ ದುಃಖ ಶುರುವಾಗಿದ್ದು ಮನುಷ್ಯನಿಗೆ. ಯಾವಾಗ ಮನುಷ್ಯನಲ್ಲಿ ನಂದು ಎನ್ನುವ ಭಾವ ಬಂತು, ಯುದ್ಧ ಶುರು. ಮಹಾಭಾರತದ ಯುದ್ಧ ಆಗಿದ್ದು ನಂದು ನಿಂದು ಬ್ಯಾರೆ ಎಂದಿದ್ದಕ್ಕೆ. ಮನೆಯಲ್ಲಿ ಅಣ್ಣ ತಮ್ಮಂದಿರಿಗೆ ಜಗಳ ಶುರುವಾಗಿದ್ದು ಇದೇ ನಂದು ನಿಂದು ಎಂಬ ಕಾರಣಕ್ಕೆ. ಒಂದು ಮಾತು ನೆನಪಿನಲ್ಲಿ ಇಟ್ಕೋಬೇಕು ಮನುಷ್ಯ. ಪೇಪರ್ನಲ್ಲಿ ನಮ್ಮ ಹೆಸರು ಇರಬೇಕು, ಆದರೆ ಮನಸ್ಸಿನಲ್ಲಿ ಭಗವಂತನ ಉಸಿರಿರಬೇಕು. ಇದನ್ನು ಕಲಿಯಬೇಕು ಮನುಷ್ಯ. ಹೊಲ ಇರಬೇಕು, ಮನೆ ಇರಬೇಕು, ಸಂಸಾರ ಇರಬೇಕು, ಹೊರಗೆ ವ್ಯವಹಾರದ ಬಳಕೆ ಇರಬೇಕು, ಎದೆಯೊಳಗೆ ದೇವನ ಬೆಳಕು ಇರಬೇಕು. ಅವ ಸತ್ಸಂಗಿ, ಅವ ಆಧ್ಯಾತ್ಮಿ. ಇಲ್ಲಿ ನನ್ನದು ಎನ್ನುವುದು ಯಾವುದೂ ಇಲ್ಲ, ಯಾವುದೂ ನಮ್ಮ ಜೊತೆ ಬರುವುದಿಲ್ಲ. ನಾವು ಎಷ್ಟೇ ಕಷ್ಟಪಟ್ಟು ಗಳಿಸಿದರೂ ಒಂದು ದಿನ ಎಲ್ಲ ಬಿಟ್ಟು ಹೋಗಲೇಬೇಕು. ಯಾರು ಮಾಡಿದ್ದೂ ಉಳಿಯುವುದಿಲ್ಲ. ಶಿಲಾ ಶಾಸ ಶಾಸನಗಳೇ ಹೋಗಿದ್ದಾವೆ, ಶಿಲಾನ್ಯಾಸಗಳೂ ಉಳಿಯುವುದಿಲ್ಲ. ಸುಮ್ಮನೆ ನಮಗೆ ಭ್ರಮೆ ಇರುತ್ತದೆ. ಡಾಲರ್ ಕೊಡ್ತೀವಿ ಸ್ವರ್ಗಕ್ಕೆ ಕರೆದುಕೊಂಡು ಹೋಗಿ ಅಂದರೆ ನಡೆಯುವುದಿಲ್ಲ, ಪೌಂಡ್ ಕೊಡ್ತೀವಿ ಅಂದರೂ ನಡೆಯಲ್ಲ. ಈ ದೇಹವನ್ನು ಬಿಟ್ಟು ಹೋಗುವಾಗ ನಮ್ಮ ಜೊತೆ ಬರುವುದು ನಮ್ಮ ಪುಣ್ಯದ ನಾಣ್ಯ ಮಾತ್ರ.
ಹಿಮಾಲಯವನ್ನು ನಿರ್ಮಿಸಿದವರು ಯಾರು? ಸಾಗರದಲ್ಲಿ ನೀರು ತುಂಬಿದವರು ಯಾರು? ಬೆಟ್ಟ ಗುಡ್ಡಗಳನ್ನು ಕಟ್ಟಿದವರು ಯಾರು? ಸೂರ್ಯಚಂದ್ರರಂತಹ ಆರದ ದೀಪ ಹಚ್ಚಿಟ್ಟಿದ್ದಾನಲ್ಲ, ಅವನದ್ದು ನಿತ್ಯ ಕಾರ್ತಿಕೋತ್ಸವ. ಅವ ಬೆಳಕು ತುಂಬಿದವನು. ಇದನ್ನು ಅರಿತು ಬಾಳಬೇಕು. ಈ ಜಗತ್ತು ದೇವರ ಶೋರೂಮ್. ಮುಂದೆ ಇರುವುದೆಲ್ಲ ಒಂದು ದಿನ ಹಿಂದಕ್ಕೆ ಹೋಗಬೇಕು ಎನ್ನುವುದು ಗೊತ್ತಿರಬೇಕು. ಎದೆಯೊಳಗೆ ದೇವನ ಬೆಳಕು ಸದಾ ಇರಬೇಕು.